ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇರೋದು ಕೆಂಪು ಭೂಮಿ. ಕೆಂಪು ಭೂಮಿ ಅಂದರೆ ಇದು ಕೆಂಪು ಭೂಮಿ. 6 ಎಕರೆ 8 ಗುಂಟೆ ವಿತ್ ನೀರಾವರಿ. ನೋಡಿ ಈ ಸ್ಪೇಸು, ಈ ಮನೆ ಕಾಣುತ್ತಲ್ಲ, ಈ ಬೇವಿನ ಮರದಿಂದ ಕೆಳಗಡೆ ನಿಮಗೆ ಅಲ್ಲಿ ಏನು ಕೆಳಗಡೆ ಕಟ್ಟೆ ಕಾಣ್ತಾ ಇದೆಯಲ್ಲ, ಆ ಕಟ್ಟೆವರೆಗೂ ಇದೆ. 6 ಎಕರೆ 8 ಗುಂಟೆ ಮತ್ತು ಈ ಮನೆಯೂ ಸೇರಿ ವಿತ್ ಈ ಶೆಡ್ ಇದೆ. ನಿಮಗೆ ಹಸುಗಳು, ಎಮ್ಮೆಗಳು ಎಲ್ಲ ಕಟ್ಕೊಳೋದಕ್ಕೆಲ್ಲ ರೆಡಿ ಇದೆ, ಸ್ಟೋರೇಜ್ ಮಾಡ್ಕೊಳೋದಕ್ಕೆ. ಇದು ನಿಮಗೆ 1 ಕೋಟಿ ರೂಪಾಯಿ ಆಗುತ್ತೆ. ಇದು ನಿಯರ್ ಬೈ ಚಿತ್ರದುರ್ಗ, ಚಳ್ಳಕೆರೆ. ತುಂಬ ಒಳ್ಳೆ ಭೂಮಿ, ಈ ಜನರಲ್ ಪ್ರಾಪರ್ಟಿ.